ಎಲ್ಲ ರೈತ ಬಾಂಧವರಿಗೆ ಸರ್ ಸ್ವಾಗತ ಕೋರ್ತೀನಿ ನಾನು. ಈ ನೀವು ಕೃಷಿಟೆಕ್ ಕಂಪ್ನಿಗೆ ವಿಸಿಟ್ಗಾಗಿ ಬಂದಿರಿ, ಕಂಪ್ನಿ ನೋಡ್ಲಕ್ಕ ಬಂದಿದ್ರಿ. ಇಲ್ಲಿ ಏನೇನು ತಯಾರಾಗ್ತದ ನಾವು ಈ ಫ್ಯಾಕ್ಟ್ರಿಯಲ್ಲಿ ನಿಮ್ಗೆ ಎಲ್ಲ ನೋಡಕ್ಕಾಗಲ್ಲ. ಇದು ಈ ಪ್ರಾಡಕ್ಟ್ ಅನ್ನ ನಾವೆಲ್ಲ ಎಲ್ಲೆಲ್ಲಿ ತಯಾರಾಗ್ತವ ತೋರಿಸ್ತಾ ಇದ್ದೀನಿ. ಇದು ಮೈಕೋಜಲ್ ಅಂತ ಐತಿ, ಈ ಮೈಕ್ರೋಜ ಐತಿ, ಬಯೋ ಫರ್ಟಿಲೈಸರ್. ಇದು ಏನಾಗ್ತದೆ, ಫಾಸ್ಫರಸ್ ಪೊಟ್ಯಾಷಿಯಂ ಮ್ಯಾಗ ಎತ್ತಂತ ಕೆಲಸ ಮಾಡ್ತೈತಿ. ಆನಂತರ ಕೇಶೋನೈಟ್ ಅಂತ ತಯಾರಾಗ್ತದೆ. ಇದು ಪೊಟ್ಯಾಷಿಯಂ ಸೊನೈಟ್, ಚಿಲೇಟೆಡ್ ಪೊಟ್ಯಾಷಿಯಂ ಇದು ಸ್ವರೂಪದಲ್ಲಿ ಇರ್ತೈತಿ ಇದು. ಆ ನಂತರ ಕಾಂಬಿ ರಿಚ್ ಅಂತ ಹೇಳ್ತೈತಿ. ಇದು ಕನ್ಸಾರ್ಸಿಯಾ ಬೇಸ್ ಐತ್ರಿ. NPK ಕರಗಿಸಿಕೊಡುವಂತ ಬ್ಯಾಕ್ಟೀರಿಯಾ ಐತಿ ಇದರಲ್ಲಿ. ಇದು ಹಾಕೋದ್ರಿಂದ ನೀವು ಅರ್ಧ ಕೆಮಿಕಲ್ ನೀವು ಕಮ್ಮಿ ಮಾಡ್ಬೋದು, ಅರ್ಧಕ್ಕರ್ಧ ಕೆಮಿಕಲ್ ಕಮ್ಮಿ ಮಾಡ್ತಾ ಬರ್ತೈತಿ. ಇದೈತ್ರಿ. ಆ ನಂತರ ಇದು ಡೌನಿಗೆ ನೀವು ಅಂತಿರಲ್ಲ, ಡೌನಿ ಪಾಸ್, ಇದೊಂದು ಫಾಸ್ಫರಿಕ್ ಆಸಿಡ್ ಬೇಸ್ ಐತ್ರಿ ಇದು.
ಡೌನಿ.
ಫಾಸ್ಫರಿಕ್ ಆಸಿಡ್ ಅದೇ ಅದು ಹಾರ್ಮ್ಫುಲ್ ಕೆಮಿಕಲ್ ಅಲ್ಲ ಅದು. ಇದು ಡೌನಿಗೆ ಅಟ್ ಯೂಸ್ ಮಾಡ್ಲಕ್ ನಡೀತದ್ರಿ. ಇದಕ್ಕೆ ವಿಷಕಾರಿ ಅಟ್ ಇದು ಇರಂಗಿಲ್ಲ ಡೌನಿ ಕಮ್ಮಿ ಮಾಡ್ಲಕ್. ಇದು ನೋಡ್ರಿ ಫಾಸ್ಫರಸ್ ಸೋಲ್ಬಲ್ ಮಾಡೋಂಥ ಬ್ಯಾಕ್ಟೀರಿಯಾ ಅಂದ್ರೆ ಫಾಸ್ಫರಸ್ ಕರಗಿಸ್ಕೊಡ್ ಮ್ಯಾಗ ಕೊಡ್ತದ್ರಿ ಇದು. ಇದು ಬ್ಲೂ ಮ್ಯಾಜಿಕ್ ಅದ, ಇದನ್ನು ಡೌನಿಗೆ ರೀ. ಇದು ಕಾಪರ ಮತ್ತು ಫಾಸ್ಫರಸ್ ಮಿಶ್ರಣ ಐತ್ರಿ. ಡೌನಿ ಮಿಲ್ಡುಗ ಮತ್ತು ಕರ್ಪಾಕ ಬರ್ತೈತಿ ಇದು. ಆಮೇಲೆ ಇದು ಆರ್ಥೋಸಿಲಿಸಿಕ್ ಆಸಿಡ್ ಅಂತ ಬರ್ತೈತಿ. ಎಲಿ ದಪ್ಪ ಮಾಡ್ತೈತಿ, ಎಲಿ ದಪ್ಪ ಮಾಡ್ತೈತಿ, ರೋಗ ಪ್ರತಿಕಾರ ಶಕ್ತಿ ಬರ್ತೈತಿ ಇದರಿಂದ. ಇದು ಅಲ್ಲ, ಆರ್ಥೋಸಾಲಿಸಿಕ್ ಆಸಿಡ್ ಬೇರೆ, ಸಿಲಿಕಾನ್ ಅಲ್ಲ ಅದು, ಅದು ಸಿಲಿಕಾನ್ ಬೇಡ, ಇದು ಆರ್ಥೋಸಿಲಿಸಿಕ್ ಆಸಿಡ್. ಇದು 2% ಇರ್ತೈತಿ ಇದು. ಇಲ್ಲಿ ಕ್ಯಾಲ್ಸಿಯಂ ಐತಿ, ಲಿಕ್ವಿಡ್ ಕ್ಯಾಲ್ಸಿಯಂ. ಇಲ್ಲಿ ನೋಡ್ರಿ, ಇದು ಕಾಂಬಿ ರಿಚ್ ಆಗಲೇ ಹೇಳಿದ್ನಲ್ಲ, ಅದೇ ಲಿಕ್ವಿಡ್ ಫಾರ್ಮುಲೇಷನ್. ಇದು ಜಿಂಕ್ ಸೊಲ್ಯುಬಲ್ ಮಾಡೋಂಥ ಬ್ಯಾಕ್ಟೀರಿಯಾ ಐತ್ರಿ. ಜಿಂಕ್, ಈಗ ಜಿಂಕ್ ಕೊರತೆ ನೀಗಿಸಲು ಇದೊಂದು ಬ್ಯಾಕ್ಟೀರಿಯಾ ಐತಿ. ಈ ಬ್ಯಾಕ್ಟೀರಿಯಾ ಜಿಂಕ್ ಒದಗಿಸಿ ನಮ್ಮ ಈಗ ಎಲಿಗೆ ಕೊರತೆ ಇರ್ತದಲ್ರಿ, ಜಿಂಕ್ ಕೊರತೆ ಬರಲ್ಲ ಅಂತ ನೋಡ್ಕೋತೈತಿ. ಭೂಮ್ಯಾಗ ಇರುವಂಥದ್ದು ಜಿಂಕ ಕರಗಿಸ್ಕೊಡ್ತೈತಿ. ಇದು ನೋಡ್ರಿ, ಇದು ಪೊಟ್ಯಾಶ್ ಮೂವೇಬಲ್ ಬ್ಯಾಕ್ಟೀರಿಯಾ. ಪೊಟ್ಯಾಶ್ ಇದನ್ನು ಲಾಸ್ಟ್ ಹಂತದಾಗ ನಮ್ಮ ಪೊಟ್ಯಾಶ್ ಕರಗಿಸ್ಕೊಡ್ತೈತಿ. ಪೊಟ್ಯಾಶ್ ಮ್ಯಾಗ ಎತ್ತೈತಿ. ಶುಗರ್ ತುಂಬಲಕ್ಕ ನೀವು ದ್ರಾಕ್ಷಿ ಯೂಸ್ ಮಾಡ್ತಿರಲ್ಲ, ಈ ಪೊಟ್ಯಾಶ್ ಹಾಕ್ತಿರಲ್ಲ, ಅದಕ್ಕೆ ಒಟ್ಟು ಪೊಟ್ಯಾಶ್ ಮ್ಯಾಗ ಹೋಗಲ್ಲ, ಅದಕ್ಕೆ ಬ್ಯಾಕ್ಟೀರಿಯಾ ಬೇಕ್ರಿ. ಆ ಬ್ಯಾಕ್ಟೀರಿಯಾ ತಯಾರು ಮಾಡ್ತೀವಿ. ಅದು ಬ್ಯಾಕ್ಟೀರಿಯಾ ಕೊಡ್ತಾರ, ಇದು ಫಂಗಸ್ ಕೊಡ್ತಾರ. ಇದು ಫಂಗಸ್ ಐತ್ರಿ, ಇದು ಫಂಗಸ್ ಹಾಕಿ ಅದನ್ನ ಫಾಸ್ಫರಸ್ ಮ್ಯಾಗ. ಇದು ಬೋರ್ಡಾಕ್ಸ್ ಐತ್ರಿ. ಈಗ fine quality board copper sulphate ಐತ್ರಿ. ಈ ನೀರಾಗ ಸಹಜ ಕರಗ್ತೈತ್ರಿ. 24% ಕಾಪರ್ ಸಲ್ಫೇಟ್ ಐತಿ ಇದು. ಇದ್ರ ಜೊತೆ ಒಂದು ಸುಣ್ಣದ ಪ್ಯಾಕೆಟ್ ಕೊಟ್ಟಿರ್ತೀವಿ. ಈ ಅದು ಸುಣ್ಣದ ಪ್ಯಾಕೆಟ್ ಇರ್ತೈತಿ. ಅದು ಎರಡು ಸೇರಿ ನಾವ್ ಏನ್ ಮಾಡ್ತೀವಿ, ಬೋರ್ಡ್ ತಯಾರು ಮಾಡ್ಲಕ್ ಯೂಸ್ ಮಾಡ್ತೀವಿ. ಇದು ಬೋರ್ಡೋ ಅಂದ್ರೆ ಫೈನ್ ಕ್ವಾಲಿಟಿ ಇರ್ತೈತಿ. ಕ್ಯಾಲ್ಸಿಯಂ ಏನಿರ್ತದೆ ಸುಣ್ಣದ ಪ್ಯಾಕೆಟ್, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಇರ್ತೈತಿ, 20% ಇರ್ತೈತಿ. ಆಮೇಲೆ ಇದು ಏನದ ಕಾಪರ್ ಸಲ್ಫೇಟ್ 24% ಇರ್ತೈತಿ. ಇದು 400 ಗ್ರಾಮ್ ಇರ್ತೈತಿ, ಅದು 125 ಗ್ರಾಮ್ ಇರ್ತೈತಿ. ಎರಡು ಬೇರೆ ಬೇರೆ ಸೆಪರೇಟ್ ಕಲಸುಗಳು ಇರ್ತದೆ, ಎರಡು ಸೆಪರೇಟ್ ಕಲಸೋದ್ರಿ. ಅದು 125 ಗ್ರಾಮ ಸುಣ್ಣದ ಪ್ಯಾಕೆಟ್ ಇರ್ತೈತಿ, ಪ್ಯೂರ್ ಸುಣ್ಣ ಇರ್ತೈತಿ ರೀ. ಅಂದ್ರೆ ಸುಣ್ಣದ ಮೇಲೆ ಕೆನೆ ಇರ್ತದಲ್ರಿ, ಆ ಕೆನೆ ಬಂದದ್ದು ಇರ್ತೈತಿ ರೀ. ಅದು ತಗೊಂಡಿರ್ತೀವಿ. ಇದು ಏನಲ್ಲ ಪ್ಯೂರ್ ನೀರಾಗ ಕರಗ್ತದೆ ಸರ್. ಪ್ಯೂರ್ 24% ಕಾಪರ್ ಸಲ್ಫೇಟ್ ಐತ್ರಿ. ಇದು ಬೇರೆ ಕಡೆ ಕರಗಿಸೋದು, ಇದು ಬೇರೆ ಕಡೆ ಕರಗಿಸೋದು, ಎರಡು ಕೂಡಿ 200 ಲೀಟರ್ ನೀರಿಗೆ ಹಾಕಿ ಸ್ಪ್ರೇ ಮಾಡ್ಬೋದು, ಅಥವಾ 100 ಲೀಟರ್ ಹಾಕಿ ಮಾಡ್ಬೋದು. 100 200 ಹಾಕಿ ಮಾಡ್ಬೋದು.
ಬೋರ್ಡ್ ಹೊಡೆದಂಗೆ ಅದ.
ಬೋರ್ಡು ಹೊಡೆದಂಗೆ ಆಗ್ತದ, ಪ್ಯೂರ್ ಅಗದಿ ಕಾರ್ಚಿಂಗ್ ಬರಂಗಿಲ್ಲ.
ಈ ಬೋರ್ಡೋದಾಗನ ರೀ ಈಗೆಲ್ಲ ಡೂಪ್ಲಿಕೇಟ್ ಬೋರ್ಡೋ ಬಂದವು.
ಹಾಂ ರೀ, ಹಾಂ ರೀ,
ಈಗ ಬೋರ್ಡೋದಾಗ ನಾವು ಮೊದಲು ಶುರುವಿಂದ ದ್ರಾಕ್ಷಿ ಹಚ್ಚದಕ್ರ ಈ ತುತ್ತೇನೆ ನಮ್ಗೆ 2 ತಾಸಿಗೆ ಕರಗ್ತಿತ್ತು ಅದು.
ಹಾಂ ರೀ. ಇದು ಇಲ್ಲ
ಇದು ಈಗ ಸದ್ ಇಮಿಡಿಯೇಟ್ಲಿ ಕರಗ್ತದ. ಆ ತುತ್ತೆ ಭಾಳ ಹಾರ್ಡ್ ಇರ್ತಿತ್ತು ಅದು.
ಇಲ್ಲ ಅಲ್ಲ, ಅದು ಹಾರ್ಡ್ ಅಲ್ಲ, ಅದು ಅದು ಅಲ್ಲ, ಅದು ಕೆಬ್ಬಣ ಇರ್ತೈತಿ ಅದ್ರಾಗ.
ಅಲ್ಲ
ಕೆಬ್ಬಣದ ಸಲ್ಫೇಟ್ ಇರ್ತೈತಿ, ಅದು ಕರಗಂಗಿಲ್ಲ, ಅದು ಪ್ಯೂರ್ ಅಲ್ಲ. ಅದು ಪ್ಯೂರ್ ಇರೋದು ಇದೆ, ಪ್ಯೂರ್ ಇರೋದು ನೀರಾಗ ಕರಗ್ತಲ್ಲ, ಇದೇನತ್ತಲ್ಲ ಪ್ಯೂರ್.
ಬೇರೆ. ಹಾಂ
ನಿಮ್ಮ ಮೋಟರ್ ಸುಟ್ಟದೆಲ್ಲ ಏನ್ ಮಾಡ್ತಾರೆ, ತಾಮ್ರ ಇರ್ತದಲ್ಲ, ಕಾಯಿಲ್ ಅದು ಏನ್ ಮಾಡ್ತಾರ್ರಿ, ಸೀದಾ ಬೈಂಡಿಂಗ್ ವೈರ್ ಏನ್ ಮಾಡ್ತಾರ, ಸಲ್ಫರಿಕ್ ಆಸಿಡ್ ನಾಗ ಒಯ್ದು ಕರಗ್ತದ, ಎಳ್ದು ಹಳ್ಳ ತಯಾರಾಗ್ಬಿಡ್ತದೆ ಅಷ್ಟೇ.
ಹ್ಮ್ ಬೈಲ್ ಮಾಡ್ತಾರೆ. ಹ್ಮ್
ಅದ್ರಾಗ ಕೆಬ್ಬಣ ಹಾಕಿದ್ರೆ ತಿಳಿರಿ ಓಜ ಬರ್ತದ, ಅದು ನೀವು ಕೊಟ್ಟದ ಹಳ್ಳ. ಕೆಬ್ಬಣ ಹಾಕಿದಿರ್ತಿ ಅದು ಆಗಲ್ಲ.
ಇದು ಅವಾಗ ನಾವು ಮೊದಲು ಸುರಿತಿದ್ವಿ ಅವಾಗ.
ಅದಕ್ಕೆ ನೀವು 1 ಕಿಲೋಕ್ಕೆ 1 ಕಿಲೋ ಹಾಕ್ತಿದ್ರಿ.
ಈ 1 ಕಿಲೋ ತುತ್ತ 1 ಕಿಲೋ ಸುಣ್ಣ ಹಾಕಿ ಅವಾಗ ಹೊಡಿತಿದ್ದೇವಲ್ಲ, ಅದು ಭಾಳ ಚಲೋ ಇರ್ತಿದ ಅನಿಸೈತಿ ನಮಗ.
ಹಾ, ಅದಲ್ಲ, ಅದು ರಾಂಗ್ ರೀ, ಅದು ರಾಂಗ್ ರೀ, ಅದು ಇಲ್ರಿ, ಅದು ರಾಂಗ್. ಅದು ಬೋರ್ಡ ಅದು ಅದು
ಹಾ
ಅವಾಗ ಬೆಳಿಗ್ಗೆ ಹೋಗಿ ಕಮ್ಮಿ ಇತ್ರಿ.
ಅದಕ್ಕೆ ನಿಮ್ಗೆ ಬರ್ತಿತ್ತು.
ಹಾ
ನಿಮಗ ಅದು ಬಳಕ ಹಂಗ ಅನಸ್ತಿತ್ತು.
ಹಾ, ಇದು ಪ್ಯೂರ್, ಇದು ಪ್ಯೂರ್ ಕಾಪರ್
ಹ್ಮ್
ಇದು ಕಾಳಿನ ಮ್ಯಾಗ ಕಾಯಿ ಮ್ಯಾಗೆ ಚಾಲೂ ರೀ ಇದು.
ಸಲ್ಫೇಟ್ ಇದು. ಕಾಳಿ ಮಾಡಿಸೋದು ಹೊಡಿಬೋದು ಇದು ಆರಾಮಾಗಿ. ನಮ್ದು
ಹ್ಮ್
ಹಾ, ಏನಾಗಲ್ಲ. ನೀವು ಇದೇ ಪ್ರಮಾಣದ ಹಾಕ್ಬೇಕು, ಹೆಚ್ಚು ಹಾಕ್ಬಾರ್ದು.
ಈ ಪ್ರಮಾಣ ಏನೈತ್ರಿ?
ಆ ಪ್ರಮಾಣದ ಹಾಕ್ರಿ ನೀವು ಡೌನಿನ ಬರ್ಕೊಡಂಗಿಲ್ಲ ನೋಡ್ರಿ. ಕ್ಯಾರ ಸುಧಾ ನಾ ಕೊಟ್ಟಿವಿ.
ದಾವಣಿಗೆ ಇದೆ ಚಾಲೂ ರೀ ಈಗ. ದಾವಣಿಗೆ.
ಕಾಪರ್ ಅಂದ್ರೆ ಏನ್ರಿ? ತಾಮ್ರ. ತಾಮ್ರದ ಯುಗ ಇತ್ತು ಗೊತ್ತಾ? ಹಿಂದಕ್ಕೆ ತಾಮ್ರ ಯುಗ ಇತ್ತು. ಹಿಂದಕ್ಕೆ 100 ವರ್ಷದಿಂದ ತಾಮ್ರದ ಚರಿಯಾಗ, ತಾಮ್ರದ ಇದ್ರಾಗ ಮಾಡ್ತಿದ್ವಿ. ತಾಮ್ರ ನಮ್ಮ ಬಾಡಿ ಒಳಗೆ ಹೋಗಿ ಸ್ಟ್ರಾಂಗ್ ಮಾಡ್ತಿತ್ತು. ಹಾ, ಇದಕ್ಕೆ ಈಗೇನಾದ್ರು ಜರ್ಮನಿ ಬಂದ ವಾಸನೆ ಬತ್ರಿ, ಎದ್ರ ವಾಸನೆ ಬರತೈತ್ರಿ?
ಈಗ ಏನಾದ್ರನ. ಹಾ
ಚಾದಾಗ ಹಾಕ್ತಿರಿ ಹುಲ್ಲ ಗೊತ್ತನ್ರಿ?
ಹಾ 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 ಹಾ
ಹುಲ್ಲ ಹೊಲ್ಲ ಗೌತಿ ಚಾ ಚಾದಾಗ ಚಾ ಮಾಡ್ತಿರಲ್ಲ, ನಿಂಬಿ ಹುಳ, ನಿಂಬಿ ಟೈಪ್ ಹುಳ ಬರ್ತದ ಗೊತ್ತನ್?
ಹ್ಮ್ ಹೌದು.
ಲಿಂಬಿ ಹುಳಿ ಹುಳಿ ನಾರ್ ಬರ್ತಲ್ಲ, ಅದ್ರದ್ದೈತಿ.
ಹ್ಮ್
ಆ ನಂತರ ಅರ್ಶಿನ ಐತ್ರಿ.
ಹ್ಮ್
ಅರ್ಶಿನ ಏನ್ ಮಾಡ್ತೈತಿ? ಕೊಳೆ ರೋಗನ ತಡಿತೈತಿ, ನಿಮ್ಮ ಬೂದಿ ರೋಗ ತಡಿತೈತಿ, ನೀವು ಬೂದಿ ರೋಗ ಸಹ ತಡಿತೈತಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬೇರೆ ಕೊಳೆ ರೋಗನು ತೆಗಿತೈತಿ.
ಹ್ಮ್
ಅಲ್ಲಿದೇನ್ ತಯಾರ್ತಲ್ಲ ಇದ್ರ ಹಾಕಿ ತಯಾರು ಮಾಡ್ತೀವಿ.
ಹ್ಮ್
ಇದ್ರ ಹಾಕಿ ಇದು ಮಾಡ್ತೀವಿ. ನೀವು ಗೊಬ್ಬರದಾಗ ಹಾಕಿ
ತೊಗೊಂಬರ್ತಾನೆ.
ಬೇರದಿಂದ ಬರುವಂಥದ್ದು ಏನಲ್ಲ ಆ ರೋಗಗಳು ತಡೆಗತ್ತದ, ಅಂದ್ರೆ ಫಂಗಲ್ ಡಿಸೀಸ್ ಇದು.
ಏನ ಇದ್ರ ತಯಾರಾಗ್ಯದೇನ್ರಿ?
ಹಾ, ಈಗ ತಯಾರಾಗತ್ತದ, ಕರಗಲ್ಲ.
ಇದು ನೀರ ಹಾಕೋಣ ಕರಗ್ತಾನ?
ಇದ್ರ ಮ್ಯಾಲ.
ಕರಗಂಗಿಲ್ಲ.